ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ವಿಡಿಯೋ ಮಾಡುವ ಉದ್ದೇಶ ಏನು ಅಂತಂದರೆ, ಭಾಳ ದಿವಸಗಳಿಂದ ನಾನು ಅಂದ್ಕೊಂಡಿದ್ದೆ ಆ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ. ಮಾತಾಡುವಂಥ ಸನ್ನಿವೇಶ ಬಂದಿರಲಿಲ್ಲ, ಬಟ್ ಆದರೂ ಇರಲಿ, ಮಾತಾಡಬೇಕು. ಒಂದು ಪುಸ್ತಕದ ಬಗ್ಗೆ ನಾನು ಈಗ ಅದರ ಬಗ್ಗೆ ಮಾಹಿತಿ ನಾನು ನಿಮಗೆ ನೀಡ್ತೀನಿ. ಏನಂದರೆ, ಆಲ್ಕೋಹಾಲಿಕ್ ಅನಾನಿಮಸ್ ಅಂದರೆ ಕುಡಿತದ ಚಟದಿಂದ ಹೊರಗಡೆ ಬರೋದಕ್ಕೆ ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆಗೆ ಅನೇಕ ರೀತಿಯಾದಂತಹ ಮಾರ್ಗಗಳಿವೆ. ಸ್ಥಿಮಿತವಾಗಿ ಜೀವಿಸುವುದು ಅಂತಂದು ಅನ್ನುವಂತಹ ಒಂದು 200 ಪೇಜಿನ ಪುಸ್ತಕ ಸಿಗ್ತದೆ. ಅದು ಸ್ವಪ್ನ ಬುಕ್ ಹೌಸಲ್ಲಿ ಸಿಗುವಂಥದ್ದು. ಅಲ್ಲಿ ನೀವು ಹೋಗಿ ತೆಗೆದುಕೊಂಡು ಓದ್ಬೋದು. ಗಂಡ್ಮಕ್ಳು ಮತ್ತು ಹೆಣ್ಮಕ್ಳು ತಗೊಂಡು ಅದನ್ನು ಓದಿದ್ದೇ ಆದಲ್ಲಿ ನಿಮಗೊಂದು ಇನ್ಸ್ಪಿರೇಷನ್ ಸಿಗುತ್ತೆ ಮತ್ತು ನೀವು ವ್ಯಸನದಿಂದ ಹೊರಗಡೆ ಬರೋದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ಜೀವನದಲ್ಲಿ ಹೇಗಿರಬೇಕು ಮತ್ತು ಹೇಗೆ ನಾವು ಬದುಕಬೇಕು ಮತ್ತು ಕುಟುಂಬವನ್ನು ಹೇಗೆ ಕಾಪಾಡಿಕೊಳ್ಳಬೇಕು, ಜೀವನದಲ್ಲಿ ಎಲ್ಲರೊಂದಿಗೆ ಹೇಗೆ ಬೆರೆತು ಬಾಳಬೇಕು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿ ಒಂದೇ ಪುಸ್ತಕದಲ್ಲಿದೆ. ಹಾಗಾಗಿ ಅದನ್ನು ಓದುವಂತಹ ಪ್ರಯತ್ನವನ್ನು ಮಾಡಿ. ಮತ್ತು ಇನ್ನೊಂದು, ನಿಮಗೆ ತಿಳಿದವರಿಗೂ ಕೂಡ ಅದರ ಬಗ್ಗೆ ಮಾಹಿತಿಯನ್ನು ನೀಡಿ ಅಂತೇಳಿ ಹೇಳ್ತಾ, ಮತ್ತು ಇನ್ನೊಂದು, ಅನೇಕ ಕುಟುಂಬಗಳ ಒಂದು ನೆಮ್ಮದಿಯನ್ನು ಉಳಿಸಿದಂತಹ ಆ ಒಂದು ಪುಣ್ಯವೂ ಕೂಡ ನಿಮಗೆ ಸಿಗುತ್ತದೆ ಅಂತೇಳಿ ಹೇಳ್ತಾ, ಆದರೆ ನಾನು ವ್ಯಸನದಿಂದ ಮುಕ್ತಿ ಹೊಂದಬೇಕು ಅಂತಂದರೆ ನಾನು ಬರೋಬ್ಬರಿ ಏಳು ಅಟೆಂಪ್ಟ್ಗಳನ್ನು ತೆಗೆದುಕೊಂಡಿದ್ದೀನಿ. ಮೂರು ಸತಿ ಕೋಮಾ ಸ್ಟೇಜ್ನಲ್ಲಿ ಕೂಡ ಇದ್ದೆ. ಆ ತದನಂತರದ ಏಳನೇ ಅಟೆಂಪ್ಟ್ಗೆ ನಾನು ವ್ಯಸನದಿಂದ ಮುಕ್ತಿಯಾದೆ. ಬರೋಬ್ಬರಿ ಜನವರಿ 26ಕ್ಕೆ ನಾನು ಈ ವರ್ಷ ಬಿಟ್ಟದ್ದು. ಇವತ್ತು ಸ್ವತಂತ್ರ ದಿನಾಚರಣೆ. ಇವತ್ತಿಗೂ ಒಂದು ಹನಿ ಕೂಡ ನಾನು ವ್ಯಸನವನ್ನು ಸೇವನೆ ಮಾಡಿಲ್ಲ. ಅದಕ್ಕೆ ಕಾರಣವಾದಂತಹ ಪುಸ್ತಕ ಯಾವುದು ಅಂತಂದರೆ, ಅದು ಆಲ್ಕೋಹಾಲಿಕ್ ಅನಾನಿಮಸ್ನ ಬಗ್ಗೆ ಬರ್ತಕ್ಕಂತಹ ಸ್ಥಿಮಿತನಾಗಿ ಜೀವಿಸುವುದು ಅನ್ನುವಂತಹ ಪುಸ್ತಕದಲ್ಲಿ ಅದರ ಬಗ್ಗೆ ಮಾಹಿತಿ ಇದೆ. ಅದನ್ನು ಓದುವಂಥ ಪ್ರಯತ್ನ ಮಾಡಿ ಅಂತೇಳಿ ಎಲ್ಲರಿಗೂ ಕೇಳಿಕೊಳ್ತಾ ನಮಸ್ಕಾರಗಳು.